ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ. ಹರಿಹರ ವಿಧಾನಸಭಾ ಕ್ಷೇತ್ರ ಅಲ್ಪಸಂಖ್ಯಾತ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ನಿನ್ನೆ ದಿನ ನಾವು ಈ ಬೆಸ್ಕಾಂ ಅಧಿಕಾರಿಗಳನ್ನು ಭೇಟಿ ಮಾಡಿದ್ವಿ. ಈ ಕಾರಣ ಏನಂದ್ರೆ, UHID number ಅನ್ನು ಬಹಳ ಜನಕ್ಕೆ ಕಿತ್ತು ಹೋಗ್ಬಿಟ್ಟಿದೆ, ಸ್ಟಿಕ್ಕರ್ ಅಂಟಿಸಿರೋದು. ಆ ನಂಬರ್ ಇಲ್ಲದೆ ಇರೋದ್ರಿಂದ ಜನಗಣತಿ ಆಗ್ತಾ ಇರಲಿಲ್ಲ. ಅದನ್ನ ಸರಿಪಡಿಸುವ ಉದ್ದೇಶದಿಂದ ನಾವೆಲ್ಲ ನಮ್ಮ ಸದಸ್ಯರು ಸೇರಿ ಬೆಸ್ಕಾಂಗೆ ಭೇಟಿ ನೀಡಿ, ಬೆಸ್ಕಾಂ ಅಧಿಕಾರಿಗಳಿಂದ ಒಂದು ಡೇಟಾವನ್ನು ಪಡೆದುಕೊಂಡು, ಅದು ನಮ್ಮ ಸದಸ್ಯರೆಲ್ಲ ಸೇರಿ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸರಿಪಡಿಸುವ ಪ್ರಯತ್ನವನ್ನು ನಾವು ಪಟ್ಟಿದ್ದೇವೆ. ಇದರ ಹೆಚ್ಚಿನ ಮಾಹಿತಿಯನ್ನು ನಮ್ಮ ವೈಸ್ ಪ್ರೆಸಿಡೆಂಟ್, ಉಪಾಧ್ಯಕ್ಷರಾದ ಅಬ್ದುಲ್ ರಜಾಕ್ ಅವರು ನಿಮಗೆ ಮಾಹಿತಿ ಕೊಡ್ತಾರೆ.
ಸೊ ನಮ್ಮ ಅಮನ್ಲಾ ಸಾಹೇಬರು ಹೇಳಿದಂಗೆ, ಸೊ ನಮ್ಮ ಹರಿಹರ ಮೈನಾರಿಟಿ ಬ್ಲಾಕ್ ಕಾಂಗ್ರೆಸ್ ನಮಗೆ ಜನರಿಂದ ಬಹಳ ಕಂಪ್ಲೇಂಟ್ ಬಂದಿತ್ತು. ಏನಂದರೆ, UHID number ಕಳೆದೋಗಿದೆ, ಹರಿದೋಗಿದೆ, ಇಲ್ಲ ಅಳಿಸೋಗಿದೆ ಅಂತ. UHID number ಇಲ್ಲ ಅಂದ್ರೆ ಟೀಚರ್ ಬರ್ತಿದಾರಲ್ಲ, ಅವರೆಲ್ಲ ಸರ್ವೆ ಮಾಡ್ತಿಲ್ಲ ಅಂತ ಮಾಹಿತಿ ಬಂದಿತ್ತು. ಇದಕ್ಕೋಸ್ಕರ ನಾವು ಏನ್ ಮಾಡಿದಂದ್ರೆ, UHID number ಹೆಂಗೆ ಕೊಟ್ಟಿದ್ದಾರೆ ಅಂತ ಫಸ್ಟ್ ಮಾಹಿತಿ ಪಡ್ಕೊಂಡು, ಆಮೇಲೆ ನಮಗೆ ಏನ್ ಗೊತ್ತಾತಂದ್ರೆ, UHID number based on meter number ಇಂದ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಆಮೇಲೆ ನಾವು ನಮ್ಮ ಅಧ್ಯಕ್ಷರು, ನಾವೆಲ್ಲ ನಮ್ಮ ಕಮಿಟಿಯವರು ಸೇರಿ ಬೆಸ್ಕಾಮಿಗೆ ನಿನ್ನೆ ಭೇಟಿ ಮಾಡಿದ್ವಿ. ಬೆಸ್ಕಾಂ ಒಳಗೆ AEE Ravikiran ಸರಿಗೆ ಮತ್ತೆ ಅಕೌಂಟ್ ಆಫೀಸರ್ ಸತೀಶ್ ಸರಿಗೆ ಇವರಿಗೆಲ್ಲ ಭೇಟಿ ಮಾಡಿ ಈ ತೊಂದರೆಯನ್ನು ಅವ್ರಿಗೆ ಹೇಳಿದಾಗ ಅವ್ರೇನಂದ್ರು, ನಮ್ಮ ಹತ್ರ ಒಂದು ಕಂಪ್ಲೀಟ್ ಫೈಲ್ ಇದೆ ಬೆಸ್ಕಾಮ್ ಇಂದು. ಆ ಫೈಲ್ ಒಳಗೆ RR number plus UHID number, meter ID ಅದು ಎಲ್ಲ ಇದೆ. ಆ ಕಂಪ್ಲೀಟ್ ಫೈಲ್ ಕೊಡ್ತೀವಿ ಅಂತ ಹೇಳಿದ್ರು ಅವರು. ಆ ಕಂಪ್ಲೀಟ್ ಫೈಲ್ ತೊಗೊಂಡ್ವಿ ನಾವು. ಅದು ಫುಲ್ ಬೆಸ್ಕಾಮಿನ್ ಫೈಲು. ಅದ್ರೊಳಗೆ ನಾವೇನ್ ಮಾಡಿದಂದ್ರೆ, ಸೆಗ್ರಿಗೇಟ್ ಮಾಡಿ ಬರೀ ಹರಿಹರ ಡಿವಿಷನ್ ಇಂದು ಡಾಟಾ ತೆಗ್ದೀವಿ. ನಿನ್ನೆ ಒಂದ್ ದಿವಸ ಬರೀ ಅದೇ ಮಾಡಿದ್ವಿ. ಮಾಡಿ ಏನ್ ಮಾಡಿದ್ರೆ, ಈಗ ನಮ್ಮ ಹತ್ರ ಫುಲ್ ಹರಿಹರ ಡಿವಿಷನ್ ಇಂದು RR number plus UHID number data ನಮ್ಮ ಹತ್ರ ಇದೆ. ಯಾರಿಗಾದರೆ RR number ಇದೆ, UHID number ಕಳೆದೋಗಿದೆ, ಇಲ್ಲಾಂದ್ರೆ ಇಲ್ಲ ಅಂದ್ರೆ ನಮ್ಮ ಕಮಿಟಿಗೆ ಸಂಪರ್ಕಿಸಿದ್ರೆ ನೀವು, ನಾವು RR number ತಗೊಂಡು ನಿಮಗೆ UHID number provide ಮಾಡ್ತೀವಿ. ನೀವು ಆ UHID number ತಗೊಂಡು ಸರ್ವೆಯನ್ನು ಕಂಡಕ್ಟ್ ಮಾಡ್ಬೋದು. ಟೀಚರ್ ಬರ್ತಾರಲ್ಲ, ಅವರಿಗೆ UHID number ಕೊಟ್ಟು ನಿಮ್ಮ ಸರ್ವೆಯನ್ನು ಕಂಪ್ಲೀಟ್ ಮಾಡ್ಬೋದು. ಇದರ ಮುಂದಿನ ಮಾಹಿತಿ ನಮ್ಮ ಅಧ್ಯಕ್ಷರಾದ ಇಮ್ತಿಯಾಜ್ ಜಲಾಲ್ ಸಾಹೇಬರು ಕೊಡ್ತಾರಂತ ನನ್ನ ಮಾತನ್ನು ಮುಗಿಸ್ತೀನಿ.
अस्सलाम वालेकुम नाज़रीन, Satya Suddi News Urdu में आप सबका खैर मकदम। Satya Suddi News Urdu में हमें तमाम कर्नाटक रियासत में तजुर्बाकार रिपोर्टर चाहते हैं। ज़िला और तालुका सतह मज़ीद तफ़सीलात के लिए राब्ता करें। सैयद इरफान। अपना रिज्यूम इस व्हाट्सएप नंबर पर भेजें।
7019013976. शुक्रिया।
ಇಂದು ಅಲ್ಪಸಂಖ್ಯಾತರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇಂದು ಮುಖ್ಯವಾದ ಸಭೆ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ನಾವು ಈಗ ನಾವು ಹೇಳ್ದಂಗೆ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರಾದ ಅಮರ್ನಾಥ್ ಸಾಹೇಬರು ಮತ್ತು ಉಪಾಧ್ಯಕ್ಷರಾದ ರಜಾಕ್ ಅವರು ಹೇಳಿದ ಹಾಗೆ ನಿನ್ನೆ ನಾವು ಅಧಿಕಾರಿಗಳನ್ನು ಭೇಟಿ ಮಾಡಿ ವಿಷಯವನ್ನು ತಿಳಿದುಕೊಂಡು ಈಗ ಆಗುವಂತಹ ಜನಗಣತಿಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಬೆಸ್ಕಾಂಗೂ ಮತ್ತು ಜನಗಣತಿಗೂ ಲಿಂಕ್ ಇದೆ, ಸಂಪರ್ಕ ಇದೆ. ಈ ಬರುವಂತ ಶಿಕ್ಷಕರು ಮನೆಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ UHID number ಇಲ್ಲ. ಕೆಲವೊಂದು ಮನೆಯಲ್ಲಿ ಒಂದೇ ಒಂದು ಮೀಟರ್ ಇದೆ, ಎರಡು ರೇಷನ್ ಕಾರ್ಡ್ ಇದಾವೆ. ಅದೊಂದು ದೊಡ್ಡ ತೊಂದರೆ ಆಗ್ತಾ ಇದೆ. ಅವರು ಹೆದರಬೇಕಂತ ಸಮಸ್ಯೆ ಇಲ್ಲ ಸಾರ್ವಜನಿಕರು. ಅದನ್ನು ನೀವು ಕೆಬಿ ಹೋಗಿ, ಬೆಸ್ಕಾಂಗೆ ಹೋಗಿ, ನೀವು ಬಿಲ್ ಅಲ್ಲಿ ಕಟ್ತೀರಿ, ಕರೆಂಟ್ ಬಿಲ್, ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ತಾತ್ಕಾಲಿಕವಾಗಿ ಒಂದು ನಿಮ್ಮ ನಂಬರ್ ಯೋಜನೆ ಕೊಡ್ತಾರೆ, ಯೋಜನೆ ನಂಬರ್ ಕೊಡ್ತಾರೆ. ಗಮನದಲ್ಲಿ ಇಟ್ಟುಕೊಂಡು ಯೋಚನೆ ಮಾಡಿ, ಯಾರು ತಲೆಕೆಡಿಸಬೇಡಿ. ಯಾರಾದ್ರೂ ನಿಮ್ಮ ಸಂಪರ್ಕ ಇಲ್ಲದ್ರೆ ನಮಗೆ ಸಂಪರ್ಕಿಸಿ. ನಿಮ್ಮ ಕಾರ್ಡ್ ಇದ್ದು ಮೀಟರ್ ಇರುವುದಿಲ್ಲ, ಒಂದು ಮನೆ ಒಂದು ಮೀಟರ್ ಇದೆ, ಅಲ್ಲಿ ಎರಡು ರೇಷನ್ ಕಾರ್ಡ್ ಇದೆ. ಆದ ಕಾರಣ ತೊಂದರೆಗೆ ಪಡಬೇಡಿ, ನಮ್ಮನ್ನು ಸಂಪರ್ಕಿಸಿ. ನಿಮ್ಮನ್ನು ನಾವು UHID number ಅನ್ನು ತಲುಪಿಸುವಂತ ಕೆಲಸ ಮಾಡುತ್ತೇವೆ. ದಯಮಾಡಿ ನೀವುಗಳು ಇದು ಜನಗಣತಿಯ ಮಹತ್ವ ಏನಪ್ಪಾ ಅಂತ ಹೇಳಿ ತಿಳ್ಕೋಬೇಕು. ಕೆಲವರು ನಿರ್ಲಕ್ಷ್ಯ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ದೇಶದ ಎಷ್ಟು ಜನ ಇದ್ದಾರೆ, ದೇಶದಲ್ಲಿ ಎಷ್ಟು ಜನ ಇದ್ದಾರೆ, ಮಹಿಳೆಯರು ಎಷ್ಟು, ಗಂಡಸರು ಎಷ್ಟು, ಮಕ್ಕಳು ಎಷ್ಟು, ನಿಮ್ಮ ಕೆಲಸ ಏನು, ಮಕ್ಕಳೆಷ್ಟು, ನಿಮ್ಮ ವಿದ್ಯೆ ಏನು, ಅಭಿವೃದ್ಧಿ ಆಗೋಸ್ಕರ ಈ ಜನಗಣತಿ ಮಾಡ್ತಾ ಇರೋದು. ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಇವ್ರದ್ದು, ಕೆಲಸ ಏನ್ ಮಾಡ್ತಾ ಇದ್ದೀರಿ, ಮನಿ ಯಾರಿಗಿದೆ, ಮನಿ ಯಾರಿಗಿಲ್ಲ, ಇದು ನಿಮಗೋಸ್ಕರ ಈ ಸರ್ಕಾರ ಒಂದು ಒಳ್ಳೆ ಒಂದು ಕಾರ್ಯರೂಪ ಮಾಡಿದ್ದಾರೆ. ತಾವುಗಳು UHID number ಇಲ್ಲದವರು, ಒಂದು ಮೀಟರ್ ಇದ್ದು, ನಿಮ್ಮಲ್ಲಿ UHID number ಒಂದೇ ಇದ್ದು ಮನೆಗಳು ಎರಡು ಇದ್ರು ಕೂಡ ನಾವು ನಿಮ್ಮನ್ನು UHID number ಅನ್ನು ತಲುಪಿಸುವಂತ ಕೆಲಸ ಮಾಡುತ್ತೇವೆ. ಬ್ಲಾಕ್ ಕಾಂಗ್ರೆಸ್ ಮೈನಾರಿಟಿ ಹರಿಹರ.
ಗಣತಿ UHID ಬಗ್ಗೆ ನಿಮಗೆ ಏನಾರ ಸಮಸ್ಯೆ ಇದ್ರೆ ನಮ್ಮ ಸಮಿತಿಯ ಅಧ್ಯಕ್ಷರಾಗ್ಲಿ ಮತ್ತು ನಮ್ದು ಉಪಾಧ್ಯಕ್ಷರಾಗ್ಲಿ ಅವರಿಗೆ ನೀವು ಸಂಪರ್ಕಿಸಬಹುದು.